ಜೈ ಶ್ರೀರಾಮ್. ನಮ್ಮ ಪ್ರಶ್ನೆಗೆ ನಿಮ್ಮ ಉತ್ತರ. ರಥೋತ್ಸವ, ಒಂದು ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ತಾವು ಬಂದಿದ್ದೀರಿ. ದತ್ತ ಸ್ವಾತಂತ್ರ್ಯದಲ್ಲಿ ಹರಿಕಥಾಮೃತ ಸಾರದ ದತ್ತ ಸ್ವಾತಂತ್ರ್ಯದಲ್ಲಿ 16ನೇ ಸಂಧಿಯಲ್ಲಿ ತಮಗೆ ಪ್ರಶ್ನೆಗಳನ್ನು ನಾನು ಕೇಳ್ತಾ ಇದ್ದೀನಿ. ಹಾಗೆ ತಮ್ಮ ಹೆಸರನ್ನು ಜೋರಾಗಿ ಹೇಳಿಮ್ಮ.
ರಾಜಲಕ್ಷ್ಮಿ ಮುರಳೀಧರ್ ಅಂತ.
ಜೋರಾಗಿ.
ರಾಜಲಕ್ಷ್ಮಿ ಮುರಳೀಧರ್ ಅಂತ.
ರಾಜಲಕ್ಷ್ಮಿ ಮುರಳೀಧರ್ ಅಂತ.
ಹಾಂ, ನಾವು ಬನಶಂಕರಿ ಥರ್ಡ್ ಸ್ಟೇಜಿಂದ ಬಂದ್ವಿ.
ಎಲ್ಲಿಂದ ಬಂದಿದ್ದೀರಾ? ಬನಶಂಕರಿ ಥರ್ಡ್ ಸ್ಟೇಜ್. ಹಾಂ, ನಾನು ಪ್ರಶ್ನೆಗಳನ್ನು ತಮಗೆ ಶುರು ಮಾಡಬಹುದಾ ಕೇಳಲಿಕ್ಕೆ?
ಮಾಡಿ ಮಾಡಿ.
ಹಾಂ. ನಮ್ಮ ನಂಜೀಪ ದುರಿತವು ದೂರವೆನ್ನಿ ಮುಂಜಾನೆ ಎದ್ದು ಗೋವಿಂದ ಎನ್ನಿ. ನಮ್ಮ ನಂಜೀಪ ದುರಿತವು ದೂರವೆನ್ನಿ ಮುಂಜಾನೆ ಎದ್ದು ಗೋವಿಂದ ಎನ್ನಿ. ಅಸುರ ಸಂಹಾರನೆನ್ನಿ ದಶಶೀರ ವೈರಿಯನ್ನಿ ಶಿಶುವು ಮೊರೆಯಿಡಲು ರಕ್ಷಿಸಿದ ನೆನ್ನಿ. ಅಸುರನಾರಣ್ಯವ ಭಸ್ಮವ ಮಾಡಲು ವಸುದೆಯೊಳಗೆ ನಾಟ್ಯವನಾಡಿದ ನೆನ್ನಿ ಮುಂಜಾನೆ ಎದ್ದು ಗೋವಿಂದ ಎನ್ನಿ. ಬರಲ್ಲ ತಮಗೆ ಪ್ರಶ್ನೆಗಳನ್ನು ಕೇಳಲ್ಲ? ರೆಡಿ ಇದ್ದೀರಾ?
ಖಂಡಿತ ಖಂಡಿತ.
ರೆಡಿನಾ?
ಹೌದು.
ಓಕೆ. ಅಹಿಪ ಎಂದರೆ ಯಾರು?
ಅಹಿ ಅಂದರೆ ಸರ್ಪಗಳು, ಪ ಅಂದರೆ ಅದನ್ನು ಪಾಲಿಸುವನು, ಅಹಿಪ ಅಂತಂದರೆ ಶೇಷದೇವರು.
ಹಾಂ ಹಾಂ, ಜೋರಾಗಿ.
ಅಹಿಪ ಎಂದರೆ ಶೇಷದೇವರು.
ಶೇಷದೇವರು ಸರಿಯಾದ ಉತ್ತರ. ಅಹಿಪ ಎಂದರೆ ಶೇಷದೇವರು ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆಗೆ ಹೋಗ್ಲಾ? ಎರಡನೇ ಪ್ರಶ್ನೆಗೆ.
ಖಂಡಿತ ಖಂಡಿತ.
ಕರಣಗಳ ವ್ಯಾಪಾರವು ಯಾವ ವೇಳೆಯಲ್ಲಿ ಇರುತ್ತದೆ?
ಜಾಗೃತಾವಸ್ಥೆಯಲ್ಲಿ ಇರುತ್ತದೆ.
ಜೋರಾಗಿ ಬರ್ಬೇಕಮ್ಮ.
ಜಾಗೃತಾವಸ್ಥೆಯಲ್ಲಿ ಇರುತ್ತದೆ.
ತುಂಬಾ ಸರಿಯಾದ ಉತ್ತರ, ಕರೆಕ್ಟಾಗಿ ಹೇಳಿದ್ರಿ, ಚಪ್ಪಾಳೆ. ನೀವು ಇದನ್ನ ಹರಿಕಥಾಮೃತಸಾರ ಅಧ್ಯಯನ ಮಾಡ್ತಾ ಇದ್ದೀರಾ?
ಮಾಡ್ತಾ ಇದ್ದೀವಿ, ಮಾಡ್ತಾ ಇದ್ದೀವಿ.
ಮಾಡ್ತಾ ಇದ್ದೀರಾ. ಹೇಗೆ, ಯಾವ ರೀತಿಯಿಂದ?
ನಮಗೆ ನಾವು ನಮ್ಮದು ಸಂಘ ಭಜನಾ ಮಂಡಳಿ ನಮ್ಮದು ಹಯವದನ ವಾದಿರಾಜ ಭಜನಾ ಮಂಡಳಿ.
ಹಾಂ, ಭಜನಾ ಮಂಡಳಿ. ಹಾಂ, ಯಾವುದು ತಮ್ಮದು? ಹಯವದನ ವಾದಿರಾಜ.
ನಾವು ಹಯವದನ ವಾದಿರಾಜ ಭಜನಾ ಮಂಡಳಿಯಿಂದ ಬಂದಿರೋದು ನಾವು.
ಓಕೆ. ಹಾಂ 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 ಹಾಂ
ಅಲ್ಲಿಗೆ ನಮಗೆ ಕಲ್ಲಾಪುರ ಪವಮಾನಾಚಾರ್ಯರು 32 ಸಂಧಿದೂ ನಮಗೆ ಪಾಠ ಮಾಡಿದರು ನಮಗೆ.
ಹಾಂ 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 ಹಾಂ. ಓಹೋ, ಹಾಂ
ಅವರಿಂದ ನಾವು ಕಲ್ತಿದ್ದು, ಅವಾಗ ಕಲ್ತಿದ್ದಷ್ಟೇ.
ಹಾಂ,
ಆದರೆ ನಮಗೆ ಇವಾಗ ನಾವು ರೂಢಿಸ್ಕೊಂಡು ಹೋಗ್ತಾ ಇದ್ದೀವಿ. ಈಗ ನಾನು ದಾಸಶ್ರೀನಲ್ಲಿದ್ದೀನಿ ಇವಾಗ.
ಹೋಗ್ತಾ ಇದ್ದೀರಾ. ಹಾಂ, ಅದಕ್ಕೆ ಇಲ್ಲಿ ಬರಬೇಕಾದ್ರೆ ನಿಮಗೆ ಏನು ಅನ್ನಿಸ್ತು?
ತುಂಬ ಸಂತೋಷ ಆಯಿತು ನೀವು ಕರೆದಿರೋದೇ ನಮಗೆ ತುಂಬ ಸಂತೋಷ. ಫಸ್ಟ್ ಟೈಮು, ಆದರೆ ತುಂಬ ಭಯನೂ ಆಯಿತು.
ಯಾಕೆಂದರೆ ಈಗ ನಾವು ಏನೋ ಅಧ್ಯಯನ
ನಮ್ಗೆ ಯಾವತ್ತೂ ನಾನು ಕ್ಯಾಮ್ರಾ ಮುಂದೆ ಕೂತ್ಕೊಂಡು ನಾವು ಮಾತಾಡ್ದವ್ರಲ್ಲ, ಅದರಿಂದ ಆದರೂ ಕೂಡ ಸ್ವಲ್ಪ
ಹಾಂ ಹಾಂ, ಆದರೂ ಧೈರ್ಯವಾಗಿ ಕೂತಿದ್ದೀರಾ ಅಲ್ವಾ?
ನಿಮ್ಮಿಂದ ನಾವು ಎಷ್ಟೋ ಹಾಡುಗಳು ಎಲ್ಲ ಕಲ್ತಿದ್ದೀವಿ.
ಓಕೆ, ವಿದ್ಯಾಲಯದಿಂದ.
ನಿಮ್ಮದು ಇದರಲ್ಲೂ ಕೂಡ ಪಾರ್ಟಿಸಿಪೇಟ್ ಮಾಡಿದ್ದೀವಿ ವಿದ್ಯಾಲಯದಲ್ಲಿ.
ಓಕೆ ಓಕೆ. ಹ್ಞೂ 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 ಹ್ಞೂ.
ಹಾಗಾಗಿ ನಮ್ಗೆ ಒಂಚೂರು ನಿಮ್ಮನ್ನು ನೋಡಿರೋದ್ರಿಂದ ಸ್ವಲ್ಪ ಧೈರ್ಯ ಇತ್ತು.
<laughs> Okay okay.
ಸರಿ, ನಾನು ಮುಂದಿನ ಪ್ರಶ್ನೆಗೆ ಹೋಗ್ಲಾ ತಮಗೆ?
ಖಂಡಿತ.
ಪರಮಾತ್ಮನು ಸತ್ಯಲೋಕಾಧಿಪನಲ್ಲಿ ಎಷ್ಟು ಸ್ವಾತಂತ್ರ್ಯ ಗುಣಗಳನ್ನು ಇಟ್ಟನು?
52 ಗುಣಗಳನ್ನು ಇಟ್ಟಿದ್ದಾನೆ.
ಜೋರಾಗಿ
52 ಗುಣಗಳನ್ನು ಇಟ್ಟಿದ್ದಾನೆ.
ಚಪ್ಪಾಳೆ. ಈಗ ಏನಂದ್ರೆ, ಹಾ,
ಸತ್ಯಾಧಿಪ ಅಂದರೆ ಬ್ರಹ್ಮದೇವರು. ಬ್ರಹ್ಮದೇವರಲ್ಲಿ 52 ಗುಣಗಳನ್ನು ಇಟ್ಟಿದ್ದಾನೆ.
ಸರಿಯಾದ ಉತ್ತರ. ನೋಡಿ, ಈಗ ಈ ರೀತಿ ನಾವು ಅಧ್ಯಯನ ಮಾಡಿದ್ರೆ ಸ್ವಲ್ಪ ಹಿಂದೆ ಮುಂದೆ ಹೋಗ್ಬೋದು ಅಲ್ವಾ?
ಹೌದು
ಅಂದರೆ ಏನು, ಎತ್ತ, ಎಲ್ಲಿ, ಸತ್ಯಲೋಕಾಧಿಪತಿ ಅಂದ್ರೆ ಯಾರು, ತಕ್ಷಣ ಗೊತ್ತಾಗೋಗುತ್ತೆ, ಸಂತೋಷ ಆಗತ್ತಲ್ವಾ?
ಹೌದು ಹೌದು ಹೌದು.
ಈಗ ಜ್ಞಾನ ಇದ್ದರೆ ಏನಂದ್ರೆ ಅದೊಂದು ದೊಡ್ಡ ಸಂಪತ್ತು. ಅದರಿಂದ ನಮಗೇನಾಗುತ್ತೆ, ಧೈರ್ಯ ಬರುತ್ತೆ. ಜ್ಞಾನದಿಂದ ತಿಳುವಳಿಕೆ. ಈಗ ನೋಡ್ರಿ, ಈಗ ಯಾವುದೋ ಒಂದು ಎಲ್ಲೋ ಹೋಗ್ತಾ ಇರ್ತೀವಿ ರೋಡು, ಆ ರೋಡ್ ನಮಗೆ ಗೊತ್ತಿದ್ದರೆ ಭಯ ಇಲ್ಲ. ಇಲ್ಲಾಂದ್ರೆ ಅಯ್ಯೋ ಯಾವ ಕಡೆ ಹೋಗ್ಬಿಡ್ತೀವೋ ಏನು ಕತೆನೋ, ಬಿಸಿಲು ಬೇರೆ ಸಿಕ್ಕಾಪಟ್ಟೆ ಅಂತ ಇರುತ್ತೆ ಅಲ್ವಾ? ಅದರಿಂದ ಜ್ಞಾನ ಅನ್ನೋದು ಅಷ್ಟು ಪ್ರಧಾನ ಅಂತ ಹೇಳಿ ಒಂದು ತಿಳಿದವರು ಹೇಳ್ತಾರೆ ಅಲ್ವಾ? ಈಗ ನಿಮಗೆ ಕೊನೆ ಪ್ರಶ್ನೆಗೆ ನಾನು ಬರ್ತಾ ಇದ್ದೀನಿಮ್ಮ.
ಖಂಡಿತ.
ಕಪಿಲ ರೂಪದಿಂದ ಪರಮಾತ್ಮನು ಯಾವ ಜೀವರಲ್ಲಿದ್ದು ಕಾರ್ಯ ಮಾಡಿಸುವನು?
ನಿತ್ಯ ಸಂಸಾರಿಗಳಲ್ಲಿದ್ದು ಕಾರ್ಯ ಮಾಡಿಸ್ತಾನೆ.
ಇನ್ನೂ ಸ್ವಲ್ಪ ಜೋರಾಗಿ ಬರಬೇಕು, ಸ್ಪಷ್ಟವಾಗಿ ಬರಬೇಕು.
ನಿತ್ಯ ಸಂಸಾರಿಗಳಲ್ಲಿದ್ದು ಕಾರ್ಯಗಳನ್ನು ಮಾಡಿಸ್ತಾನೆ.
ಸರಿಯಾದ ಉತ್ತರ. ನಿತ್ಯ ಸಂಸಾರಿಗಳಲ್ಲಿದ್ದು ಕಪಿಲ ರೂಪದಿಂದ ಇರೋ ಪರಮಾತ್ಮನು ಸಕಲ ಜೀವರಲ್ಲಿಯೂ ಇದ್ದು ಅವನು ಕಾರ್ಯವನ್ನು ಮಾಡಿಸ್ತಾನೆ ಅಂತ ಹೇಳಿದ್ರೆ ಸರಿಯಾದ ಉತ್ತರ.
ಕಪಿಲ ಕಾರ್ಯವನ್ನು ಮಾಡಿಸ್ತಾನೆ.
ತಾವು ಎಲ್ಲ ಪ್ರಶ್ನೆಗಳಿಗೆ ಏನಂದರೆ ನಾ ಪ್ರಶ್ನೆ ಮುಗಿಯೋಕ್ಕಿಂತ ಮುಂಚೆನೇ <laughs> ಉತ್ತರವನ್ನು ರೆಡಿ ಮಾಡ್ಕೊಂಡಿದ್ದೀರಿ, ಚೆನ್ನಾಗಿ ಅಧ್ಯಯನ ಮಾಡ್ತಾ ಇದ್ದೀರಾ, ಅದರಿಂದ ತುಂಬ ಸಂತೋಷ. ಮುಂದಿನ ಒಂದು ರಸಪ್ರಶ್ನೆ ಕಾರ್ಯಕ್ರಮದ ಮುಂದಿನ ಸುತ್ತಿನಲ್ಲಿ ಕೂಡ ತಾವು ಭಾಗವಹಿಸ್ರಿ, ಬನ್ನಿರಿ.
ಖಂಡಿತ.
ಬಂದು ಏನಂದರೆ
ಇಷ್ಟು ಸುಲಭವಾಗಿ ನೀವು ಕೇಳ್ತಾ ಇದ್ದೀರಾ, ನಮಗೊಂದು ಓದೋದಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದೀರಾ.
ಹಾಂ
ಅದು ಒಂದು ನಮಗೆ ಗೊತ್ತಿಲ್ಲದಿರೋ ವಿಷಯಗಳು ಕೂಡ ತಿಳ್ಕೊಳ್ಳೋ ಹಾಗೂ ಆಗತ್ತೆ ನಮ್ಗೆ ಇದರಿಂದ.
ಅದರಿಂದ ನಿಮಗೆ ಏನಾಗುತ್ತೆ ಅಂತಂದರೆ ತಿಳ್ಕೊಬೇಕು ಅಂತ ಅನಿಸುತ್ತೆ.
ಅದರಿಂದ ತುಂಬ ಸಂತೋಷ ಆಗತ್ತೆ. ನಮ್ಗೆ ತಿಳ್ಕೊಬೇಕು ಅನ್ನೋದು ಭಾಳ ಇದೆ.
ಹೌದೌದು ಹೌದು ಹೌದು ಹಾಂ,
ಓದೋ ಹವ್ಯಾಸ ಇರೋದ್ರಿಂದ ಸ್ವಲ್ಪ ಎಲ್ಲನೂ ತಿಳ್ಕೊಳ್ಳೋ ಆಸೆ ಇರೋದ್ರಿಂದ ಒಂದು ಪರಮಾತ್ಮ
ಓಕೆ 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 ಓಕೆ. ನೀವು ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಈ ರಥೋತ್ಸವದಲ್ಲಿ ಭಾಗಿಗಳಾಗಿದ್ದಕ್ಕೆ ನಮ್ಮ ವಿದ್ಯಾಲಯದಿಂದ ತಮಗೂ ಕೂಡ ಧನ್ಯವಾದಗಳು.
ಹರೇ ಶ್ರೀನಿವಾಸ.
ಪ್ರಣತ ಕಾಮದ ಪ್ರಮಥ ಸುರ ಮುನಿ ಗಣ ಸುಪೂಜಿತ ಚರಣಯುಗ ರಾವಣ ಮದ ವಿಭಂಜನ ಸತತ ಮಾಂ ಪಾಹಿ ಮಹದೇವಾ. ದಕ್ಷಯಜ್ಞ ವಿಭಂಜನನೆ ವಿರೂಪಾಕ್ಷ ವೈರಾಗ್ಯಾಧಿಪತಿ ಸಂರಕ್ಷಿಸೆಮ್ಮನು ಸರ್ವಕಾಲದಿ ಸನ್ಮುದವನಿತ್ತು. ಯಕ್ಷಪತಿ ಸಖ ಯಜ ಪರಿಗೆ ಸುರ ವೃಕ್ಷ ವೃಕದನು ಜಾರಿ ಲೋಕ ಧ್ಯಕ್ಷ ಶುಕ ದೂರ್ವಾಸ ಜೈಗೀ ಶೌವ್ಯ ಸಂತೈಸು.
ಹತ್ತು ಕಲ್ಪದಿ ಲವಣ ಜಲಧಿಯೊಳುತ್ತಮ ಶ್ಲೋಕನವಲಿಸಿ ಕೃತ ಕೃತ್ಯನಾಗಿ ಜಗತ್ಪತಿಯನೇ ಮದಿಕುಶಾಸ್ತ್ರಗಳ ಬಿತ್ತರಿಸಿ ಮೋಹಿಸಿ ದುರಾತ್ಮರ ನಿತ್ಯ ನಿರಯ ನಿವಾಸರೆನಿಸಿದ ಕೃತ್ತಿವಾಸಗೆ ನಮಿಪೆ ಶೇಷ ಪದಾರ್ಹನಹುದೆಂದು. ಕಂಬು ಪಾಣಿಯ ಪರಮ ಪ್ರೇಮನಿ ತಂಬಿನಿಯರೆಂದೆನಿಪ ಲಕ್ಷಣೆ ಜಾಂಬವತಿ ಕಾಳಿಂದಿ ನೀಲಾ ಭದ್ರ ಸಖವಿಂದ ರೆಂಬ ಷಣ್ಮಹಿಷಿಯರ ದಿವ್ಯ ಪದಾಂಬುಜಗಳಿಗೆ ನಮಿಪೆ ಮಮ ಹೃದಯಾಂಬರದಿ ನೆಲೆಸಲಿ ಬಿಡದೆ ತಮ್ಮರಸನೊಡಗೂಡಿ. ಆ ಪರಂತಪನೊಲುಮೆಯಿಂದ ಸದಾ ಪರೋಕ್ಷಿಗಳೆನಿಸಿ ಭಗವ ದ್ರೂಪಗುಣಗಳ ಮಹಿಮೆ ಸ್ವಪತಿಗಳಾನನದಿ ತಿಳಿವ. ಸೌಪರ್ಣಿ ವಾರುಣಿ ನಗಾತ್ಮಜರಾಪನಿತು ಬಣ್ಣಿಸುವೆ ನೆನ್ನ ಮಹಾಪರಾಧಗಳೆಣಿಸದೀಯಲಿ ಪರಮ ಮಂಗಳವ. ತ್ರಿದಿವ ತರುಮಣಿ ಧೇನುಗಳಿಗಾಸ್ಪದವೆನಿಪತ್ರಿದ ಶಾಲಯಾಬ್ಧಿಗೆ ಬದರನಂದದಲೊಪ್ಪು ತಿಪ್ಪ ಉಪೇಂದ್ರ ಚಂದ್ರಮನ. ಮೃದು ಮಧುರ ಸುಸ್ತವನದಿಂದಲಿ ಮಧು ಸಮಯ ಪಿಕನಂತೆ ಪಾಡುವ ಮುದಿರ ವಾಹನ ನಂಗ್ರಿಯುಗ್ಮಂಗಳಿಗೆ ನಮಿಸುವೆನು. ಕೃತಿರಮಣ ಪ್ರದ್ಯುಮ್ನ ದೇವನ ಅತುಳ ಬಲ ಲಾವಣ್ಯ ಗುಣ ಸಂತತ ಉಪಾಸನ ಕೇತುಮಾಲಾ ಖಂಡದೊಳು ರಚಿಪ. ರತಿ ಮನೋಹರ ನಂಘ್ರಿ ಕಮಲಕ್ಕೆ ನುತಿಸುವೆನು ಭಕುತಿಯಲಿ ಮಮ ದುರ್ಮತಿಯ ಕಳೆದು ಸನ್ಮತಿಯ ನೀಯಲ ಜಸ್ರಯಮಗೊಲಿದು. ಚಾರುತರ ನವವಿಧ ಭಕುತಿ ಗಂಭೀರವಾರಾಶಿಯೊಳು ಪರಮೋ ದಾರ ಮಹಿಮನ ಹೃದಯ ಫಣಿಪತಿ ಪೀಠದಲ್ಲಿ ಭಜಿಪ. ಭೂರಿ ಕರ್ಮಾಕರನೆನಿಸುವ ಶರೀರ ಮಾಣಿ ಪ್ರಾಣಪತಿ ಪದ ವಾರಿರುಹಕ ನಮಿಪೆ ಸದ್ಗುರು ರಾಯರಹುದೆಂದು. ವಿತತ ಮಹಿಮನ ವಿಶ್ವತೋಮುಖನ ತುಳಭುಜ ಬಲ ಕಲ್ಪ ತರುವ ಶ್ರಿತರೆನಿಸಿ ಸಕಲೇಷ್ಟ ಪಡೆದನು ದಿನದಿ ಮೋದಿಸುವ. ರತಿ ಸ್ವಯಂಭುವ ದಕ್ಷ ವಾಚಸ್ಪತಿ ಬಿಡೌ ಜನ ಮಡದಿ ಶಚಿ ಮನ್ಮಥ ಕುಮಾರ ನಿರುದ್ಧರೆ ಮಗೀಯಲಿಸು ಮಂಗಳವ. ಭವವನಧಿನವ ಪೋತ ಶ್ರವಣ ಕೀರ್ತನ ಪಾದವನರುಹ ಭವನ ನಾವಿಕನಾಗಿ ಭಜಕರ ತಾರಿಸುವ ಬಿಡದೆ. ಪ್ರವಹ ಮಾರುತ ದೇವ ಪರಮೋತ್ಸವ ವಿಶೇಷ ನಿರಂತರ ಮಹಾ ಪ್ರವಹದಂದಲಿ ಕೊಡಲೆ ಭಗವದ್ ಭಕ್ತ ಸಂತತಿಗೆ ಜನರನುದ್ಧರಿಸುವೆನೆನು.